ಹಲೋ ಪ್ರಷ್ಯಸ್ ಫ್ರೆಂಡ್ಸ್ ಆ್ಯಂಡ್ ಪೀಪಲ್ ಆಫ್ ಗಾಡ್ ಸೊ ಟುಡೆ ಐ ವಾಂಟ್ ಟು ಟಾಕ್ ಸಮ್ಥಿಂಗ್ ಅಬೌಟ್ ಪ್ರೀಡೆಸ್ಟಿನೇಷನ್ ಪ್ರೀಡೆಸ್ಟಿನೇಷನ್ ಎಂಬುದಾಗಿ ಹೇಳಿದ್ರೆ ಪೂರ್ವ ನಿರ್ಣಯ ಎಂಬುದಾಗಿ ಪೂರ್ವ ನಿರ್ಣಯ ಎಂಬುದಾಗಿ ಹೇಳಿದ್ರೆ ದೇವರು ಮೊದಲೇ ತೀರ್ಮಾನ ಮಾಡಿರ್ತಾನೆ ಒಬ್ಬ ವ್ಯಕ್ತಿ ಭೂಮಿಗೆ ಬರೋದಕ್ಕಿಂತ ಮುಂಚೆ ಅವನು ಈ ಭೂಲೋಕದಲ್ಲಿ ಏನೆಲ್ಲ ಮಾಡಬೇಕು ಯಾವ ಸ್ಥಳದಲ್ಲಿರಬೇಕು ಯಾವ ಕೆಲಸದಲ್ಲಿರಬೇಕು ಯಾವ ರೀತಿಯಾದಂಥ ಕೊಡುಗೆ ಕೊಡಬೇಕು ಎವ್ರಿಥಿಂಗ್ ಈಸ್ ಪ್ಲಾನ್ಡ್ ಬಿಫೋರ್ ಹ್ಯಾಂಡ್ ಸೊ ದಟ್ ಈಸ್ ಕಾಲ್ಡ್ ಪ್ರಿಡೆಸ್ಟಿನೇಷನ್ ಅಥವಾ ಪೂರ್ವ ನಿರ್ಣಯ ಎಂಬುದಾಗಿ ಹೇಳ್ತಾರೆ ಲೈಫ್ ಈಸ್ ನಾಟ್ ಅಕಾರ್ಡಿಂಗ್ ಟು ಇಂಪಲ್ಸಸ್ ಈ ಜೀವಿತ ಸುಮ್ಮನೆ ಹಾಗೆ ಏನೋ ಮಾಡಿಬಿಡೋದಲ್ಲ ದಾರಿ ಹೆಂಗೆ ತೋಚುತ್ತೆ ಹಾಗೆ ಹೋಗೋದಂತ ಅಲ್ಲ ದೇರ್ ಈಸ್ ಸಮಥಿಂಗ್ ಕಾಲ್ಡ್ ಅಕ್ಯುರೇಟ್ ಪಾತ್ಸ್ ಒಂದು ಸರಿಯಾದ ನಿಖರವಾದ ದಾರಿ ಇದೆ ಇದನ್ನು ಯಾರು ಆಯೋಜಿಸಿರ್ತಾರೆ ಅಂದರೆ ನಿಮ್ಮ ತಂದೆ ತಾಯಿಗೊಂದು ಆಸೆ ಇರುತ್ತೆ ನನ್ನ ಮಗ ನನ್ನ ಹಿಂಗೆ ಆಗಬೇಕು ಯುವರ್ ಫ್ರೆಂಡ್ಸ್ ಆ್ಯಸ್ ಅ ಪ್ಲ್ಯಾನ್ ನನ್ನ ಸ್ನೇಹಿತ ಈ ರೀತಿ ಇರಬೇಕು ಆ್ಯಂಡ್ ಆಲ್ಸೋ ಗಾಡ್ ಹ್ಯಾಸ್ ಅ ಪ್ಲ್ಯಾನ್ ಫಾರ್ ಯುವರ್ ಲೈಫ್ ದೇವ್ರಿಗೂ ಕೂಡ ಆಲೋಚನೆ ಇದೆ ನೀನು ಏನು ಆಗಬೇಕು ಏನು ಮಾಡಬೇಕು ಎವ್ರಿಥಿಂಗ್ ಈಸ್ ಆಲ್ರೆಡಿ ಪ್ರಿಡಿಸ್ಟೈನ್ಡ್ ಮೊದಲೇ ದೇವರು ತೀರ್ಮಾನ ಮಾಡಿರ್ತಾನೆ ದಟ್ ಈಸ್ ಕಾಲ್ಡ್ ಪ್ರಿಡೆಸ್ಟಿನೇಷನ್ ಸೊ ಯು ಕೆ ನಾಟ್ ಕಾಂಪೀಟ್ ಅದರ್ಸ್ ಸಿಂಪ್ಲಿ ಬೇರೆಯವ್ರನ್ನ ಸುಮ್ಮನೆ ಪೈಕೋಟಿ ಮಾಡೋದ್ರಲ್ಲಿ ನಿನ್ನ ಸಮಯನ ನೀವು ವೇಸ್ಟ್ ಮಾಡ್ಕೊಳ್ತೀರಿ ಡೋ ನಾಟ್ ಈವನ್ ಹ್ಯಾವ್ ಅನ್ಹೆಲ್ತಿ ಕಾಂಪಿಟೇಷನ್ ಡೋಂಟ್ ವೇಸ್ಟ್ ಯುವರ್ ಟೈಮ್ ಡೋಂಟ್ ವೇಸ್ಟ್ ಯುವರ್ ಲೈಫ್ ಡೋಂಟ್ ಕಂಪೇರ್ ಯುವರ್ ಸೆಲ್ಫ್ ವಿತ್ ಅದರ್ಸ್ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಬೇಡ್ರಿ ಯು ಆರ್ ವೆರಿ ಡಿಫ್ರೆಂಟ್ ಆ್ಯಂಡ್ ಯೂನಿಕ್ ಈ ಈ ಲೋಕದಲ್ಲಿ ಈ ಭೂಮಿಯಲ್ಲಿ ನಿನ್ನ ಹಾಗೆ ಯಾರೂ ಇಲ್ಲ ಗಾಡ್ ಆ್ಯಸ್ ಓನ್ಲಿ ಒನ್ ಯು ದೇವ್ರಿಗಿರೋದು ನೀನು ಒಬ್ಬನೇ ನಿನ್ನ ಥರ ನೀನೊಬ್ಬಳೇ ನಿನ್ನ ಥರ ಸೊ ಡೂ ನಾಟ್ ಕಂಪೇರ್ ಯುವರ್ ಸೆಲ್ಫ್ ದ ಮೂಮೆಂಟ್ ಯು ಕಂಪೇರ್ ಯು ಫಾಲ್ಟ್ ನೀನು ಯಾವ ಕ್ಷಣ ನೀನು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ತೀಯ ಯು ಲೂಸ್ ಕಾನ್ಫಿಡೆನ್ಸ್ ಯು ಆರ್ ಬಿಕಮಿಂಗ್ ವೀಕ್ ಸೊ ಯು ಹ್ಯಾವ್ ಯುವರ್ ಓನ್ ರೇಸ್ ರನ್ ಯುವರ್ ಓನ್ ರೇಸ್ ದೇವರು ನಿನಗೆ ಕರೆದಂಥ ಸರಿಯಾದಂಥ ಒಂದು ಓಟವನ್ನು ನೀನು ಪ್ರಾರಂಭ ಮಾಡು ಗಾಡ್ ವಿಲ್ ಹೆಲ್ಪ್ ಯು ಇನ್ ಆಲ್ ದೀಸ್ ಥಿಂಗ್ಸ್ ವೆನ್ ಯು ಗಿವ್ ಯುವರ್ ಲೈಫ್ ಟ್ರೂಲಿ ಈಲ್ಡ್ ಯುವರ್ ಸೆಲ್ಫ್ ಟು ದ ಲೀಡಿಂಗ್ ಆಫ್ ದ ಸ್ಪಿರಿಟ್ ಪರಿಶುದ್ಧ ಆತ್ಮನ ನಡೆಸುವಿಕೆಗೆ ನೀನು ಒಪ್ಪಿಸಿಕೊಟ್ರೆ ದೇವರು ನನ್ನ ಮುಂದೆ ಕರ್ಕೊಂಡು ಹೋಗ್ತಾನೆ ಸೊ ಅ ಶಾರ್ಟ್ ಮೆಸೇಜ್ ಆಫ್ ದ ಡೇ ಅಗೇನ್ ಐ ವಾಂಟ್ ಟು ರಿಮೈಂಡ್ ರಿಮೈಂಡ್ ಯು ಪ್ರೀ ಡೆಸ್ಟಿನೇಷನ್ ಈಸ್ ಅಟ್ ವರ್ಕ್ ಇನ್ ಯು ದ ಮೋರ್ ಯು ಈಲ್ಡ್ ಟು ದ ಸ್ಪಿರಿಟ್ ಪ್ರಿಡೆಸ್ಟಿನೇಷನ್ ವರ್ಕ್ಸ್ ಇನ್ ಯು ನಿನ್ನ ಪವಿತ್ರ ಆತ್ಮನಿಗೆ ಅಧೀನನಾದರೆ ಅಧೀನಳಾದರೆ ದೇವರು ಮೊದಲೇ ಏನೆಲ್ಲ ತೀರ್ಮಾನ ಮಾಡಿದನು ಅದು ಸಣ್ಣ ಆಲೋಚನೆ ಅಲ್ಲ ಚಿಕ್ಕ ಆಲೋಚನೆ ಅಲ್ಲ ಇಟ್ ಈಸ್ ಕಾಲ್ಡ್ ಗ್ಲೋರಿಯಸ್ ಥಾಟ್ಸ್ ಮಹಿಮಾತಿ ಆಲೋಚನೆ ಬ್ಯೂಟಿಫುಲ್ ಥಾಟ್ಸ್ ಎಕ್ಸಲೆಂಟ್ ಥಾಟ್ಸ್ ಗಾಡ್ ಹ್ಯಾಸ್ ಟು ಟುವರ್ಡ್ಸ್ ಯು ಸೊ ಫಾಲೋ ದೋಸ್ ಥಾಟ್ಸ್ ಗಾಡ್ ವಿಲ್ ಬ್ರಿಂಗ್ ಇಫ್ ಯು ಡಿಸೈರ್ ನಿನಗೆ ಆಸಕ್ತಿ ಇದ್ದರೆ ಆಸಕ್ತಿ ತೋರಿಸಿದ್ರೆ ದೇವರ ಮಾರ್ಗದಲ್ಲಿ ನಿನ್ನನ್ನು ನಡೆಸ್ತಾನೆ ಆಲೋಚನೆಗಳನ್ನು ನಿನ್ನ ಜೀವಿತದಲ್ಲಿ ತಂದು ಕೊಡ್ತಾನೆ ಡಿಸೈರ್ಸ್ ಆ ಲೈಕ್ ಅ ಮ್ಯಾಗ್ನೆಟ್ ವಿನ್ ಯು ಹ್ಯಾವ್ ಡಿಸೈರ್ ಯು ಆರ್ Attracted to godly thoughts. So, I have many more to share, and this is a small nugget for this day the sandesha, It will help you definitely. Don't compete with others, no unhealthy competitions. God bless you.